ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪುಟ್ಟಕ್ಕನ ಮಗಳಾದಂಥ ಸಹನ ತೀರ್ಕೊಂಡಿದ್ದಾಳೆ ಅಂತ ಅವಳಕ್ಕೆ ಬೇರೆಯವರ ಒಂದು ಶವವನ್ನು ತಂದು ಸಹನ ಅಂತೇಳಿ ಕೊಟ್ಟು ಮಣ್ಣನ್ನು ಮಾಡಿ ಅವಳಿಗೆ ಎಲ್ಲ ಯಾವೆಲ್ಲ ಕಾರ್ಯಗಳನ್ನ ಮಾಡಬೇಕು ಎಲ್ಲ ಮಾಡಿದ್ದಾರೆ. ಆದರೆ ಪುಟ್ಟಕ್ಕನ ಒಂದು ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಕಣ್ಣು ಅರಿಯದ್ದು ಕರುಳು ಅರಿಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಸಹನ ಬದುಕಿದಾಳೆ ಅಂತ ತಿಳ್ಕೊಂಡು, ಹಾಗೆಯೇ ಕಣಿ ಹೇಳುವವರು ಸಹ ನಿನ್ನ ಮಗಳು ಬರ್ತಾಳೆ, ಚಿಲುಮೆಯಾಗಿ ಬರ್ತಾಳೆ, ಬತ್ತಿದ ಕಣ್ಣಿಗೆ ಬೆಳಕಾಗಿ ಬರ್ತಾಳೆ ಅಂತ ಹೇಳಿರ್ತಾಳೆ. ಆ ಒಂದು ಕಣಿಯ ಅವನ ಮಾತು ಕೇಳಿ ಜಕ್ಕವ ನುಡಿಸಿರ್ತಾಳೆ ಅಂತ ಕಣಿಯವರು ಹೇಳಿರ್ತಾರೆ. ಆ ಒಂದು ಮಾತಿನಲ್ಲಿ ತುಂಬಾ ವಿಶ್ವಾಸವನ್ನು ಪುಟ್ಟಕ್ಕ ಇಟ್ಟಿರ್ತಾಳೆ. ಹಾಗಾಗಿ ಅವಳು ಒಂದು ಸತಿ ಬೆಂಗಳೂರಿಗೂ ಸಹ ಹೋಗಿ ಸಹನವನ್ನು ಹುಡುಕೊಂಡು ಬಂದಿರ್ತಾಳೆ. ಆದರೆ ದುರಾದೃಷ್ಟವಶಾತ್ ಸಹನ ಪುಟ್ಟಕ್ಕನಿಗೆ ಕಾಣಿಸ್ ಎಲ್ಲಿಯೂ ಕಾಣಿಸೋದಿಲ್ಲ. ಹಾಗೆಯೇ ಪುಟ್ಟಕ್ಕ ಎಷ್ಟೊಂದು ಕಡೆ ಎಲ್ಲರನ್ನ ಕೇಳಿ ಹುಡುಕ್ತಾಳೆ, ಆದರೆ ಅವ್ರು ಯಾರೂ ಸಹ ಸಹನವನ್ನು ನೋಡಿರೋದಿಲ್ಲ. ಹಾಗಾಗಿ ಸಹನ ಸಿಗೋದಿಲ್ಲ. ಹಾಗಾಗಿ ಕಂಟಿ ಮತ್ತು ಪುಟ್ಟಕ್ಕ ಇಬ್ಬರೂ ಸಹ ವಾಪಸ್ ಬಂದಿರ್ತಾರೆ. ಇದೆಲ್ಲರಿಗೂ ಸಹ ಗೊತ್ತಿರುವಂಥ ವಿಷಯ. ಹಾಗೆಯೇ ಈ ಒಂದು ಸಹನ ಕಲ್ಯಾಣಿ ಅನ್ನುವವರ ಹತ್ರ ಒಂದು ಹೋಟೆಲ್ ಕೆಲಸವನ್ನು ಮಾಡಿಕೊಂಡು ಒಂದು ತಳ್ಳು ಗಾಡಿಯಲ್ಲಿ ಹೋಟೆಲ್ ಇಟ್ಕೊಂಡಿರ್ತಾರೆ ಅವರು. ಅಲ್ಲಿ ಕೆಲಸಕ್ಕೆ ಅಂತ ಸೇರ್ಕೊಳ್ತಾರೆ. ಆ ಕಲ್ಯಾಣಿಗೆ ಏನೋ ಒಂದು ಕೆಲಸ ಒಂದು ಕಾರಣಾಂತರದಿಂದ ಅವಳು ಎರಡು ತಿಂಗಳ ಒಟ್ಟಿಗೆ ಊರಿಗೆ ಹೋಗ್ತಾಳೆ. ಹಾಗಾಗಿ ಈ ಒಂದು ಹೋಟೆಲ್ ನಡೆಸುವ ಜವಾಬ್ದಾರಿ ಪೂರ್ತಿ ಸಹನ ಮೇಲೆ ಬೀಳುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿದಿನದಂತೆ ಸಹನ ಅಲ್ಲಿ ಹೋಟೆಲನ್ನು ನೆನ್ ನಡೆಸ್ತಾ ಇರ್ತಾಳೆ. ಸಹನ ಮೊದಲೇ ಕೇಳಬೇಕಾ, ಪುಟ್ಟಕ್ಕನ ಮೆಸ್ಸಲ್ಲಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ಲು. ಹಾಗಾಗಿ ಅಲ್ಲಿ ಸಹ ರುಚಿ ರುಚಿಯಾದ ತಿಂಡಿ ತಿನಿಸುಗಳನ್ನ ಮಾಡೋದ್ರಿಂದ ಅವಳಿಗೆ ವ್ಯಾಪಾರನೂ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಅಲ್ಲೇ ಇರುವಂಥ ಒಂದು ಆಹಾರ ಇಲಾಖೆಯ ಸಂಘದ ಕಡೆಯಿಂದ ಒಬ್ಬ ವ್ಯಕ್ತಿ ಬಂದು, ಆಫೀಸರ್ ಇರ್ತಾರೆ ಅವರು, ಏನಮ್ಮ ನಿಮ್ಮ ಅಂಗಡಿ ಸಂಘದಲ್ಲಿ ರಿಜಿಸ್ಟ್ರೇಷನ್ ಆಗಿದೆಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತ ಸಹನ ಹೇಳ್ತಾಳೆ. ಆಗ ಈ ಅಂಗಡಿ ಓನರ್ ಯಾರು? ಇದು ನಂದಲ್ಲ, ನಮ್ಮ ಅಕ್ಕಂದು ಕಲ್ಯಾಣಿ ಅಂತ, ಅವರು ಊರಿಗೆ ಹೋಗಿದ್ದಾರೆ ಸರ್, ಒಂದೆರಡು ತಿಂಗಳಾಗುತ್ತೆ ಬರೋದಕ್ಕೆ ಅಂತ ಹೇಳ್ತಾರೆ. ಹಾಗಾದರೆ ನೀನು ಅಂಗಡಿ ನಡೆಸೋ ಹಾಗಿಲ್ಲ, ಅಂಗಡಿನ ಕ್ಲೋಸ್ ಮಾಡಬೇಕಾಗುತ್ತೆ, ನಾವು ಬಲವಂತದಿಂದ ಕ್ಲೋಸ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಯಾಕೆ ಸರ್, ಯಾಕೆ ನಡೆಸಬಾರ್ದು ಅಂತ ಕೇಳ್ತಾಳೆ. ಆಗ ಅಲ್ಲೇ ಒಬ್ಬರು ಪೊಲೀಸರು ಸಹ ಕೂತ್ಕೊಂಡಿರ್ತಾರೆ, ಕೃಷ್ಣಪ್ಪ ಅಂತಂದು. ಅವರು ಸಹ ಯಾಕೆ ಸರ್, ಯಾಕೆ ನಡೆಸಬಾರ್ದು ಇವ್ರ ಅಂಗಡಿನ ಅಂತ ಕೇಳ್ತಾರೆ. ಇಲ್ಲ ಸರ್, ನಾವು ಇಲ್ಲಿ ಬೇರೆ ಬೇರೆಯವರು ಬಂದು ತಳ್ಳೋ ಗಾಡಿ ಅದು ಇದು ಅಂತಂದು ಹೇಳಿ ಇಟ್ಕೊಳ್ತಿರ್ತಾರೆ, ಆದರೆ ಫಸ್ಟ್ ನಾವು ಪ್ರಿಫರೆನ್ಸ್ ಕೊಡೋದು ಈ ಏರಿಯಾದಲ್ಲಿರೋರಿಗೆ. ಹಾಗಾಗಿ ನಮ್ಮ ಹತ್ರ ಎಲ್ಲ ಅಂಗಡಿಗಳ ರಿಜಿಸ್ಟ್ರೇಷನ್ ಆಗಬೇಕು, ಆಗ ಮಾತ್ರ ನಾವು ಅಂಗಡಿನ ನಡೆಸೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ರಿಜಿಸ್ಟ್ರೇಷನ್ ಆಗದೇ ಇರುವಂಥ ಅಂಗಡಿಗಳನ್ನು ನಾವು ಇಲ್ಲಿ ಅನುಮತಿ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆಗ ಸಹನ ಹಾಗಂದ್ರೆ ಏನು ಸರ್ ಅಂತ ಹೇಳ್ತಾರೆ. ಹಾಗಂದ್ರೆ ಏನಿಲ್ಲಮ್ಮ, ನಿಮ್ಮ ಅಂಗಡಿ ನಮ್ಮ ಈ ಒಂದು ರಿಜಿಸ್ಟರ್ ಬುಕ್ಕಲ್ಲಿ ರಿಜಿಸ್ಟರ್ ಆಗಬೇಕು, ಆವಾಗ ಮಾತ್ರ ನೀವು ಇಲ್ಲಿ ವ್ಯಾಪಾರವನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಹೌದಾ ಸಾಹೇಬ್ರೆ ಅಂತ ಹೇಳ್ತಾರೆ. ಒಂದು ಕೆಲಸ ಮಾಡಮ್ಮ, ನಿನ್ನ ಆಧಾರ್ ಕಾರ್ಡ್ ಕೊಡು, ನಾನು ನಿನ್ನ ಅಂಗಡಿಗೆ ಪರ್ಮಿಷನ್ ಕೊಡ್ತೀನಿ, ಆವಾಗ ನೀನು ಈ ಹೋಟೆಲ್ನ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತಾರೆ. ಆಧಾರ್ ಕಾರ್ಡ ಆಧಾರ್ ಕಾರ್ಡ್ ಅಂತಂದು ಹೇಳಿ ತಡವಡಿಸ್ತಾಳೆ. ಯಾಕಮ್ಮ ಆಧಾರ್ ಕಾರ್ಡ್ ಮನೇಲಿ ಐತೇನಮ್ಮ ಅಂತ ಕೇಳ್ತಾರೆ ಪೊಲೀಸರು. ಆವಾಗ ಸುಮ್ಮನೆ ಇರ್ತಾರೆ. ಆಗ ಫುಡ್ ಇನ್ಸ್ಪೆಕ್ಟರ್ ಇದ್ಬಿಟ್ಟು, ಇಲ್ಲಮ್ಮ ನಾಳೆ ತೊಗೊಂಡು ಬಾ ನಿನ್ನ ಆಧಾರ್ ಕಾರ್ಡ್, ಇವತ್ತು ನನಗೆ ಕೆಲಸ ಇದೆ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಆ ಫುಡ್ ಆಫೀಸರ್. ಆಗ ನೆಕ್ಸ್ಟ್ ದಿವಸ ಮತ್ತೆ ಬಂದು ಅವರು ಸಹನಾ ಹತ್ರ ನಿನ್ನ ಆಧಾರ್ ಕಾರ್ಡ್ ಕೊಡಮ್ಮ ಅಂತ ಕೇಳ್ತಾರೆ. ಆಗ ಸಹನಾ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಅಂತ ಮತ್ತೆ ತಡವಡಿಸ್ತಾಳೆ. ಆಗ ಅಲ್ಲೇ ಇದ್ದಂಥ ಪೊಲೀಸರು, ಯಾಕಮ್ಮ ನಿನ್ನ ಆಧಾರ್ ಕಾರ್ಡ್ ಇಲ್ವಾ ಅಂತ ಕೇಳ್ತಾರೆ. ಇಲ್ಲ ಸಾಹೇಬ್ರೆ, ನಾನು ಆಧಾರ್ ಕಾರ್ಡ್ ಕಳೆದೋಗಿದೆ ಅಂತ ಹೇಳ್ತಾಳೆ ಸಹನಾ. ಹಾಗಾದರೆ ಒಂದು ಕೆಲಸ ಮಾಡಮ್ಮ, ನೀನು ಅರ್ಜಿ ಕೊಟ್ಟು ಮತ್ತೆ ಒಂದು ಸತಿ ಆಧಾರ್ ಕಾರ್ಡನ್ನ ಮಾಡಿಸು ಅಂತ ಹೇಳ್ತಾಳೆ. ಇಲ್ಲ ಸಾಹೇಬ್ರೆ, ಎಲ್ಲಿ ಮಾಡಿಸ್ಬೇಕು ಅದನ್ನು? ನಿಮ್ಮೂರಿಗೆ ಹೋಗಮ್ಮ, ನಿಮ್ಮೂರು ಯಾವುದು, ನಿಮ್ಮೂರಲ್ಲಿ ಹೋಗಿ ಒಂದು ಅರ್ಜಿ ಕೊಟ್ಟು ಮಾಡಿಸ್ಕೊ ಅಂತ ಹೇಳ್ತಾರೆ. ಆಗ ಸಹನಾ, ಇದು ಊರಿಗೆ ಹೋಗ್ಬೇಕಾ, ಯಾಕೆ ಸಾಹೇಬ್ರೆ ಇಲ್ಲೇ ಮಾಡಿಸೋದಕ್ಕಾಗಲ್ವಾ ಅಂತ ಕೇಳ್ತಾಳೆ. ಇಲ್ಲಮ್ಮ, ಅಲ್ಲಾದರೆ ನಿಮ್ಮ ಅಡ್ರೆಸ್ ಪ್ರೂಫ್ ಇರುತ್ತೆ, ಇಲ್ಲಾದರೆ ನಿಂಗೆ ಅಡ್ರೆಸ್ ಪ್ರೂಫ್ ಇರೋದಿಲ್ಲ, ಹಾಗಾಗಿ ಇಲ್ಲಿ ತುಂಬ ತೊಂದರೆ ಆಗುತ್ತೆ, ನೀನು ಅಲ್ಲೇ ಹೋಗಿ ಮಾಡಿಸ್ಕೊ ಅಂತ ಹೇಳ್ತಾರೆ. ಅದಕ್ಕೆ ಸಹನಾ ಏನು ಮಾತಾಡದೆ ಮನಸ್ಸಿನಲ್ಲೇ ವಿಚಾರಿಸ್ಕೊ ವಿಚಾರ ಮಾಡ್ತಾ ಇರ್ತಾಳೆ. ಅಲ್ಲೇ ಹೋಗಿ ನಾನು ಹೇಗೆ ಆಧಾರ್ ಕಾರ್ಡ್ ಮಾಡಿಸೋದು, ನಾವು ಊರಿಗೆ ಹೆಂಗೆ ಹೋಗಬೇಕು, ಈಗ ಊರಿಗೆ ಹೋಗೋಕ್ಕಾಗೋದಿಲ್ಲ ಅನ್ನೋದು ಅವಳ ಮನಸ್ಸಲ್ಲಿರುವಂಥ ಒಂದು ಬಲವಾದ ನಂಬಿಕೆ. ಹಾಗೆಯೇ ಆಧಾರ್ ಇಲ್ಲದಂಥ ಈ ಒಂದು ಸಹನ ಮತ್ತೆ ಮರಳಿ ಪುಟ್ಟಕ್ಕನ ಮನೆಗೆ ಬರ್ತಾಳ ಆಧಾರಕ್ಕೋಸ್ಕರ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ಈ ಎಲ್ಲ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನಿಮಗೆ ತಿಳ್ಕೊಳ್ಬೇಕನ್ನೋ ಆಸಕ್ತಿ ಇದ್ದರೆ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆಯೇ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಇದುವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ.